ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ರತಿಕಾಂತ್ ಪಾಟೀಲ್. ಇವತ್ತಿನ ತರಗತಿಯಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಕುರಿತು ನೋಡೋಣ ಸ್ನೇಹಿತರೆ. ಈ ಒಂದು ತರಗತಿ ಒಂಬತ್ತನೇ ತರಗತಿ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿ, ಇನ್ನಿತರ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಕುರಿತು ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವ ರೀತಿ ಕೇಳಬಹುದು, ಮೂಲಭೂತ ಆಗಿರುವಂತ ಒಂದು ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಈ ಒಂದು ವಿಜಯನಗರ ಸಾಮ್ರಾಜ್ಯ ಒಂದು ನಾವು ಐತಿಹಾಸಿಕ ಹಿನ್ನೆಲೆ ಮತ್ತು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಯಾವ ರೀತಿ ಆಗಿದೆ ಮತ್ತು ಇದರ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ನೋಡಬೇಕಾಗ್ತದೆ ಸ್ನೇಹಿತರೆ. ಈ ಒಂದು ವಿಜಯನಗರ ಸಾಮ್ರಾಜ್ಯವು ವಿಜಯನಗರ ಸಾಮ್ರಾಜ್ಯವು ವಿಶ್ವದಲ್ಲಿ ಅತ್ಯಂತ ಒಂದು ಶ್ರೀಮಂತವಾಗಿರುವಂತಹ ಒಂದು ಪ್ರಮುಖವಾದ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು ಒಂದು ವಿಶ್ವದಲ್ಲಿ ಅತ್ಯಂತ ವೈಭವಯುತವಾಗಿ ಮೆರೆದಿರುವಂತಹ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು ಇತಿಹಾಸದಲ್ಲಿ ಯಾವುದೇ ಒಂದು ಭೂಪಟದಲ್ಲಿ ಜನ್ಮ ತಾಳದೇ ಇರಬೇಕಂತ ಸಾಮ್ರಾಜ್ಯ ಯಾವ್ದಾದ್ರು ಇತ್ತಪ್ಪ ಅಂದ್ರ ಅದು ನಮ್ಮ ವಿಜಯನಗರ ಸಾಮ್ರಾಜ್ಯ ಅಂತ ನೋಡ್ತೀವ್ರಿ. ಈ ಒಂದು ವಿಜಯನಗರ ಸಾಮ್ರಾಜ್ಯವು ಹತ್ತೊಂಬತ್ತು ನೂರ ಮೂವತ್ತಾರು ಏಪ್ರಿಲ್ ಹದಿನೆಂಟರಂದು ತುಂಗಭದ್ರಾ ನದಿಯ ದಕ್ಷಿಣದ ಎಡದಂಡೆಯ ಮೇಲೆ ಒಂದು ಜನ್ಮ ತಾಳಿದೆ ಅಂತ ನೋಡ್ತೀವ್ರಿ. ತುಂಗಭದ್ರಾ ನದಿ, ತುಂಗಭದ್ರಾ ನದಿಯ ದಂಡೆಯ ಮೇಲೆ ಒಂದು ಸ್ಥಾಪನೆ ಆಗಿರಬೇಕಂತ ಒಂದು ಕರ್ನಾಟಕದ ಒಂದು ಐತಿಹಾಸಿಕ ಒಂದು ವೈಭವ ವೈಭವಯುತವಾಗಿ ಒಂದು ಮೆರೆದಿರಬೇಕಂತ ಒಂದು ಮನೆತನ ಯಾವ್ದಪ್ಪ ಅಂತಂದ್ರ ವಿಜಯನಗರ ಸಾಮ್ರಾಜ್ಯ. ಈ ಒಂದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಬಹಳ ಮಹತ್ವ ಮಹತ್ವವಾಗಿರ್ಬೇಕಂತ ಒಂದು ಕಾಲಘಟ್ಟ ರೀ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಯ್ತಂತ ನೇರವಾದ ಪ್ರಶ್ನೆ ಬಂದು ರೀ. ಹದಿಮೂರ್ ನೂರ ಮೂವತ್ತಾರು ಏಪ್ರಿಲ್ ಹದಿನೆಂಟರಂದು ವಿಜಯನಗರ ಸಾಮ್ರಾಜ್ಯವು ತುಂಗಭದ್ರಾ ನದಿಯ ದಂಡೆಯ ಮೇಲೆ ಸ್ಥಾಪನೆ ಆಗಿರಬೇಕಂತ ಈ ಒಂದು ಸಾಮ್ರಾಜ್ಯ. ಈ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆಗೆ ಕಾರಣ ಆಗಿರ್ಬೇಕಂತ ಪ್ರಮುಖ ವ್ಯಕ್ತಿಗಳು ಬರ್ತಾರೆ. ಯಾರಪ್ಪ ಅಂತಂದ್ರ ವಿಜಯನಗರ ಸಾಮ್ರಾಜ್ಯಕ್ಕೆ ಕಾರಣ ಆಗಿರ್ಬೇಕಂತ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಕಾರಣರು ಯಾರಪ್ಪ ಅಂತಂದ್ರ ಹರಿಹರ ಮತ್ತು ಬುಕ್ಕರಾಯರು. ಹರಿಹರ ಮತ್ತು ಬುಕ್ಕರಾಯರು. ಸ್ನೇಹಿತರೆ, ಹರಿಹರ ಮತ್ತು ಬುಕ್ಕರಾಯರು ಒಂದು ಕುರುಬ ಸಮುದಾಯಕ್ಕೆ ಸೇರಿರುವಂತ ಈ ಬ- ಈ ಇಬ್ಬ ಈ ಇಬ್ಬರು ಹುಡುಗರು ಒಂದು ಬಾಲ್ಯ ವ್ಯವಸ್ಥೆಯಲ್ಲಿ ಒಂದು ಕುರಿ ಕಾಯುವಂತ ಒಂದು ಸನ್ನಿವೇಶದಲ್ಲಿ ಸ್ನೇಹಿತರೆ, ಒಂದು ಪ್ರದೇಶದಲ್ಲಿ ಒಂದು ವೈ- ಒಂದು ಪ್ರದೇಶದಲ್ಲಿ ಏನಾಗಿತ್ತಪ್ಪ ಅಂತಂದ್ರ ಒಂದು ಘಟನೆ, ಒಂದು ಒಂದು ಮೊಲ ಇರ್ತದೆ ಸ್ನೇಹಿತರೆ, ಒಂದು ಮೊಲ ಇರ್ತದ, ಒಂದು ನಾಯಿ ಇರುತ್ತದೆ.
ಈ ಮೊಲ ಈ ಮೊಲವನ್ನು ನೋಡಿರುವಕಂತ ನಾಯಿ ಮೊಲಕ್ಕೆ ಬೆನ್ನಟ್ಟಿಕೊಂಡು ಹೋಗ್ತದೆ ಸ್ನೇಹಿತರೆ. ನಾಯಿಯು ಮೊಲಕ್ಕೆ ಬೆನ್ನಟ್ಟಿಕೊಂಡು ಹೋಗಿರುವಂತ ಒಂದು ಸನ್ನಿವೇಶವನ್ನು ನೋಡಿರಕಂತ ಹರಿಹರ ಮತ್ತು ಬುಕ್ಕರಾಯರು ಬೆನ್ನಟ್ಟಿಸಿಕೊಂಡು ಹೋಗುತ್ತಿರುವಕಂತ ಈ ಒಂದು ನಾಯಿಯು ಮುಂದೆ ಒಂದು ಒಂದು ಭೂಮಿ ಬರ್ತದೆ ಸ್ನೇಹಿತರೆ, ಒಂದು ಪ್ರದೇಶ ಬರ್ತದ. ಅದು ಯಾವ್ದಪ್ಪ ಅಂತಂದ್ರ ಅದು ವಿಜಯನಗರ ಎಂಬ ಒಂದು ಪ್ರದೇಶ. ಈ ಒಂದು ವಿಜಯನಗರ ಪ್ರದೇಶದಲ್ಲಿ ನಾಯಿಯು ಮೊಲಕ್ಕೆ ಬೆನ್ನ ಹಟ್ಟಿಸಿಕೊಂಡು ಹೋಗುತ್ತಿರುವಕಂತ ಒಂದು ಸನ್ನಿವೇಶವು ಮರಳಿ ಏನೋ ಆಗುತ್ತಪ್ಪ ಅಂತಂದ್ರ ಮೊಲವೇ ಹೊಳ್ಳಿ ನಾಯಿಗೆ ಬೆನ್ನತ್ತಿಕೊಂಡು ಬರ್ತದ್ರಿ. ಪ್ರಾರಂಭದಲ್ಲಿ ನಾಯಿ ಮೊಲಕ್ಕೆ ಬೆನ್ನತ್ತಿಕೊಂಡು ಹೋಗಿರ್ತದ. ವಿಜಯನಗರ ಸಾಮ್ರಾಜ್ಯ ಒಂದು ಪುಣ್ಯ ಭೂಮಿಯಲ್ಲಿ ಏನಾಗ್ತದಪ್ಪ ಅಂತಂದ್ರ ಮೊಲವೇ ಮರಳಿ ಹೊಳ್ಳಿ ನಾಯಿಗೆ ಬೆನ್ನಟ್ಟಿಕೊಂಡು ಬರ್ತದ. ಈ ಒಂದು ಸನ್ನಿವೇಶವನ್ನು ನೋಡಿರುವಕಂತ ಈ ಒಂದು ಹರಿಹರ ಮತ್ತು ಬುಕ್ಕರಾಯರು ಯಾರ ಬಳಿ ಹೋಗ್ತಾರಪ್ಪ ಅಂತಂದ್ರ ಹರಿಹರ ಮತ್ತು ಬುಕ್ಕರಾಯರು ಇವರು ಇವರ ಪ್ರಮುಖವಾಗಿರುವಂತ ಒಬ್ಬ ಗುರುಗಳು ಇರ್ತಾರೆ. ಅವ್ರ ಹೆಸರು ಏನಪ್ಪಾ ಅಂತಂದ್ರ ವಿದ್ಯಾರಣ್ಯರು. ಈ ವಿದ್ಯಾರಣ್ಯರು ಹರಿಹರ ಮತ್ತು ಬುಕ್ಕರಾಯರ ಗುರುಗಳು. ಈ ಗುರುಗಳನ್ನು ಭೇಟಿಯಾಗಿರುವಕಂತ ಹರಿಹರ ಮತ್ತು ಬುಕ್ಕರಾಯರ ಈ ಒಂದು ಘಟನೆಯನ್ನು ಘಟನೆಯನ್ನು ಹೋಗಿ ಹೇಳ್ತಾರ ಅವರಿಗೆ. ಈ ಈ ರೀತಿಯಾಗಿ ಒಂದು ನಾಯಿಯ ಮೊಲಕ್ಕೆ ಬೆನ್ನಟ್ಟಿಕೊಂಡು ಹೋಗುವ ಸಂದರ್ಭದಲ್ಲಿ ಒಂದು ವಿಜಯನಗರ ಸಾಮ್ರಾಜ್ಯ ಅವರ ಪುಣ್ಯ ಭೂಮಿಯಲ್ಲಿ ಏನಾಯ್ತಪ್ಪ ಅಂತಂದ್ರ ಮೊಲವೇ ಹೊಳ್ಳಿ ನಾಯಿಗೆ ಬೆನ್ನಟ್ಟಿಕೊಳ್ಳುವಂತ ಸಂದರ್ಭ ನಾವು ನೋಡ್ತೀವ್ರಿ. ಇದರ ಏನ್ ಇದರ ಮರ್ಮ ಅಂತ ಕೇಳ್ದಾಕರಾಗ ಆಗ ವಿದ್ಯಾರಣ್ಯರು ಹೇಳ್ತಾರ. ವಿದ್ಯಾರಣ್ಯರು ಯಾವ ರೀತಿ ಹೇಳ್ತಾರಪ್ಪ ಅಂತಂದ್ರ ಉತ್ತರದಲ್ಲಿ ಮುಸ್ಲಿಂ ಶಾಹಿ ಮನೆತನ, ದಕ್ಷಿಣದಲ್ಲಿ ಮೊಹಮ್ಮದ್ ಬಿನ್ ತುಘಲಕನು ಮುಸ್ಲಿಮರನ್ನು ಇಸ್ಲಾಮರನ್ನಾಗಿ ಬದಲಾಯಿಸುವ ಬದಲಾಯಿಸುವ ಒಂದು ಸಂದರ್ಭದಲ್ಲಿ ಈ ಒಂದು ಹಿಂದೂ ಧರ್ಮದ ರಕ್ಷಣೆಗಾಗಿ, ಹಿಂದೂ ಧರ್ಮದ ಬೆಳವಣಿಗೆಗಾಗಿ, ಹಿಂದೂ ಧರ್ಮದ ಪ್ರೇರಣೆಯಾಗಿ ಒಂದು ಬಲಿಷ್ಠವಾದ ಸಾಮ್ರಾಜ್ಯ ಸ್ಥಾಪನೆ ಆಗ್ಬೇಕಾಗಿದೆ ನಿಮ್ಮಿಂದ. ಅದು ಯಾವ ಸಾಮ್ರಾಜ್ಯಪ್ಪ ಅಂತಂದ್ರ ವಿಜಯನಗರ ಸಾಮ್ರಾಜ್ಯ. ಆ ಒಂದು ಪುಣ್ಯ ಭೂಮಿಯು ಅದು ವಿಜಯದ ಸಂಕೇತ. ಈ ಒಂದು ವಿಜಯದ ಸಂಕೇತವಾಗಿದೆ ಯಾವುದು? ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಪುಣ್ಯ ಭೂಮಿ ಇದೊಂದು ವಿಜಯದ ಸಂಕೇತವಾಗಿದೆ. ಈ ಒಂದು ಸ್ಥಳದಲ್ಲಿ ನೀವು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡದೆ ಹೋದರೆ ಮುಂದೆ ಒಂದು ಹಿಂದೂ ಸಾಮ್ರಾಜ್ಯ ನಶಿಸಿ ಹೋಗ್ತದ. ಹಿಂದೂ ಸಾಮ್ರಾಜ್ಯ ಉಳಿಬೇಕಪ್ಪ ಅಂತಂದ್ರ ನೀವು ಒಂದು ವಿಜಯನಗರ ಸಾ- ಒಂದು ಸ್ಥಳದಲ್ಲಿ ವಿಜಯನಗರ ಒಂದು ಸಾಮ್ರಾಜ್ಯ ಸ್ಥಾಪನೆ ಆಗಬೇಕು ಅಂತ ಹೇಳಿದಾಕರಾಗ ಈ ವಿದ್ಯಾರಣ್ಯರ ಒಂದು ಪ್ರೇರಣೆ ಮೇರೆಗೆ ಹರಿಹರ ಮತ್ತು ಬುಕ್ಕರಾಯರು ಒಂದು ಬಲಿಷ್ಠ ಬಲಿಷ್ಠವಾಗಿರುವ ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ. ಯಾವ್ದಪ್ಪ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ. ವಿಶ್ವದಲ್ಲಿ ಅತ್ಯಂತ ಶ್ರೀಮಂತವಾಗಿರತಕ್ಕಂಥ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ವಿಶ್ವದಲ್ಲಿ ಅತ್ಯಂತ ಒಂದು ವೈಭವಯುತವಾಗಿ ಇತಿಹಾಸದಲ್ಲಿ ಮೆರೆದಿರತಕ್ಕಂಥ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಈ ಒಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಅನೇಕ ಇತಿಹಾಸಕಾರರು ಭೇಟಿ ನೀಡಿರೋದನ್ನು ನಾವು ಮು- ನಾವು ಮುಂದೆ ನೋಡ್ಬೇಕಾಗ್ತದ್ರಿ. ಈ ಒಂದು ವಿಜಯನಗರ ಸಾಮ್ರಾಜ್ಯವು ಒಂದು ಸ್ಥಾಪನೆಗೆ ಕಾರಣೀಕರ್ತರು ಯಾರಪ್ಪ ಅಂತಂದ್ರ ಈ ವಿದ್ಯಾರಣ್ಯರು. ಹರಿಹರ ಮತ್ತು ಬುಕ್ಕರಾಯರ ಗುರುಗಳು ಯಾರಪ್ಪ ಅಂತಂದ್ರ ವಿದ್ಯಾರಣ್ಯರು.
ಈ ಒಂದು ವಿಜಯನಗರ ಸಾಮ್ರಾಜ್ಯ ಒಂದು ಸ್ಥಾಪನೆಗೆ ಒಂದು ದಕ್ಷಿಣದ ದಕ್ಷಿಣ ಭಾರತದಲ್ಲಿ ರಾಜ್ಯ ಮನೆತನಗಳು ಬರ್ತಾವ್ರಿ. ಒಂದು ಪ್ರಮುಖವಾಗಿರುವಂತ ರಾಜ್ಯ ಮನೆತನಗಳು ಯಾವಪ್ಪ ಅಂತಂದ್ರ ದೇವಗಿರಿಯ ಯಾದವರು, ವಾರಂಗಲ್ಲಿನ ಕಾಕತೀಯರು, ಮಧುರೈನ ಪಾಂಡ್ಯರು, ದ್ವಾರ ಸಮುದ್ರದ ಹೊಯ್ಸಳರು, ತಂಜಾವೂರಿನ ಚೋಳರು. ಈ ಒಂದು ಒಂದ್ ನಾಲ್ಕೈದು ಒಂದು ಪ್ರಮುಖವಾಗಿರುವಂತ ದಕ್ಷಿಣ ಭಾರತ ಮನೆತನಗಳು ಅಲ್ಲಾವುದ್ದೀನ್ ಖಿಲ್ಜಿಯ ದಾಳಿಗೆ ಒಂದು ನಶಿಸಿ ಹೋಗಿರುವಂತ ಸನ್ನಿವೇಶದಲ್ಲಿ ಹಿಂದೂ ಧರ್ಮದ ರಕ್ಷಣೆಗಾಗಿ, ಹಿಂದೂ ಧರ್ಮದ ಪ್ರೇರಣೆಗಾಗಿ, ಹಿಂದೂ ಧರ್ಮದ ಏಳಿಗೆಗಾಗಿ ಸ್ಥಾಪನೆ ಆಗಿರಬೇಕಂತ ದಕ್ಷಿಣ ಭಾರತ ಒಂದು ವೈಭವಿಕ ಆಗಿರಬೇಕಂತ ಒಂದು ಬಲಿಷ್ಠವಾದ ಸಾಮ್ರಾಜ್ಯ ಯಾವ್ದಪ್ಪ ಅಂತಂದ್ರೆ ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯ ಅಂತ ನಾವು ನೋಡ್ತೀವ್ರಿ. ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿರತಕ್ಕಂತ ಪ್ರಮುಖ ನಾಲ್ಕು ಮನೆತನಗಳು ಬರ್ತಾವ್ರಿ. ಆ ಮನೆತನಗಳು ಯಾ- ಯಾವಪ್ಪ ಅಂತಂದ್ರ ಸಂಗಮ, ಎರಡನೇ ಮನೆತನ ಸಾಳುವ ಮನೆತನ, ಮೂರನೇದಾಗಿ ತುಳುವ ಮನೆತನ, ನಾಲ್ಕನೇದಾಗಿ ಅರವಿಡು ಮನೆತನ. ಈ ನಾಲ್ಕು ಮನೆತನಗಳು ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿರತಕ್ಕಂತ ಒಂದು ಪ್ರಮುಖ ಮನೆತನ ಅಂತ ನಾವು ಹೇಳ್ಬೇಕಾಗ್ತದೆ. ಈ ಒಂದು ನಾಲ್ಕು ಮನೆತನಗಳು ಇವತ್ತಿನ ದಿವಸ ಆ ಒಂದು ಸನ್ನಿವೇಶದಲ್ಲಿ ಈ ನಮ್ಮ ದಕ್ಷಿಣ ಭಾರತದಲ್ಲಿ ಏನಾದರೂ ವಿಜಯನಗರ ಸಾಮ್ರಾಜ್ಯ ಈ ಒಂದು ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪನೆ ಮಾಡದೆ ಹೋಗಿದ್ದಿದ್ದರೆ ಈ ಒಂದು ಇವತ್ತಿನ ದೇಶದ ನಮ್ಮ ದೇಶದಲ್ಲಿ ಈ ಒಂದು ಹಿಂದೂ ಧರ್ಮದ ಉಳಿಯುತ್ತಿರಲಿಲ್ಲ ಎಂಬುದು ಹೇಳಬಹುದಾಗಿದೆ. ಈ ಒಂದು ಹಿಂದೂ ಧರ್ಮದ ರಕ್ಷಣೆಗಾಗಿ ಇವತ್ತಿನ ದಿವಸ ಹಿಂದೂ ಧರ್ಮದ ಹಿಂದೂ ಧರ್ಮ ಉಳಿದೈತಪ್ಪ ಅಂತಂದ್ರ ಅದಕ್ಕೆ ಮೂಲಭೂತ ಕಾರಣ ಯಾರಪ್ಪ ಅಂತಂದ್ರ ಈ ಒಂದು ವಿಜಯನಗರ ಸಾಮ್ರಾಜ್ಯ ಅಂತ ನಾವ್ ಹೇಳ್ತೀವ್ರಿ. ಈ ಒಂದು ವಿಜಯನಗರ ಸಾಮ್ರಾಜ್ಯವು ಒಂದು ಹಿಂದೂ ಧರ್ಮದ ರಕ್ಷಣೆಗಾಗಿ, ಹಿಂದೂ ಧರ್ಮದ ಉಳಿವಿಗಾಗಿ ಒಂದು ಸ್ಥಾಪನೆ ಇರುವಂತ ಸಾಮ್ರಾಜ್ಯ. ಈ ಸಾಮ್ರಾಜ್ಯದಲ್ಲಿ ನಂತರವಾಗಿ ನಾವು ಯಾವ ಅಂಶಗಳು ನೋಡ್ಬೇಕಪ್ಪ ಅಂತಂದ್ರೆ ಸ್ನೇಹಿತರೆ, ಈ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿರುವಂತ ಪ್ರಮುಖವಾದ ನಾಲ್ಕು ಒಂದು ಮನೆತನಗಳು ಬರ್ತಾವ್ರಿ. ಒಂದನೇದಾಗಿ ಸಂಗಮ ಮನೆತನ, ಸಾಳುವ, ತುಳುವ, ಅರವಿಡು. ಈ ನಾಲ್ಕು ಮನೆತನಗಳ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಈ ಒಂದು ಮುಂದಿನ ತರಗತಿಯಲ್ಲಿ ನೋಡೋಣ, ನೋಡಲು ಪ್ರಯತ್ನಿಸ್ ಪ್ರಯತ್ನಿಸೋಣ. ಇವತ್ತಿನ ಈ ಒಂದು ತರಗತಿಯಲ್ಲಿ ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯದ ಕುರಿತು ಸ್ವಲ್ಪ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಮುಂದಿನ ತರಗತಿಯಲ್ಲಿ ಸಂಗಮ, ಸಾಳುವ, ತುಳುವ, ಅರವಿಡು ಇವರ ಮನೆತನಗಳ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಇವತ್ತಿನ ತರಗತಿಯಲ್ಲಿ ಈ ಒಂದು ಅಂಶವನ್ನು ಕೇಳಿರುವಕ್ಕಂತ ಕರ್ನಾಟಕದ ಎಲ್ಲ ನನ್ನ ವಿದ್ಯಾರ್ಥಿ ಹಾಗೂ ಸಹೋದರ ಸಹೋದರಿಯರಿಗೂ ನಾನು ನಿಮ್ಮ ಸ್ನೇಹಿತ ರತಿಕಾಂತ್ ಪಾಟೀಲ್ ಮಾಡುವ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಈ ಒಂದು ತರಗತಿಗೆ ನಾನು ವಿರಾಮವನ್ನು ನೀಡುತ್ತಿದ್ದೇನೆ. ಮುಂದಿನ ತರಗತಿಯಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿರತಕ್ಕಂತ ಈ ನಾಲ್ಕು ಮನೆತನಗಳ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ.